ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಒಂದು ಉಪಯುಕ್ತ ಮಾಹಿತಿ ತುಂಬ ಚುಟುಕಾಗಿ ತಿಳಿಸಿದ್ದೀನಿ. ಈ ಉಪಯುಕ್ತ ಮಾಹಿತಿ ನಿಮ್ಮ ಫ್ಯೂಚರ್ಗೂ ಯೂಸ್ ಆಗುತ್ತೆ. ಸೊ ವಿಡಿಯೋನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಸೇವ್ ಮಾಡಿ ಇಟ್ಕೊಳ್ಳಿ, ಇನ್ ಫ್ಯೂಚರ್ಗೆ ನಿಮ್ಗೆ ಯೂಸ್ ಆಗುತ್ತೆ. ಏನಪ್ಪ ಅಂದರೆ, ನಾವು ಯಾವುದೇ ಹೊಸ ಕೆಲಸ ಮಾಡಬೇಕು ಅಂದರೆ ನಾವು ಮನೆಯವ್ರನ್ನ ಮತ್ತು ಸ್ನೇಹಿತರನ್ನ ಒಪಿನಿಯನ್ ಕೇಳ್ತೀವಲ್ಲ, ಆ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ, ಇದು ಸರಿನಾ ತಪ್ಪಾ, ಒಳ್ಳೇದಾ ಕೆಟ್ಟದ್ದಾ ಅಂತ ಕೇಳ್ತೀವಿ. ಕೆಲವೊಂದು ಸಲ ಅದಕ್ಕೆ ಪಾಸಿಟಿವ್ ಆನ್ಸರ್ ಕೊಡ್ತಾರೆ, ಇನ್ನು ಕೆಲವರು ಇದು ಬೇಡ, ಅದು ಆಗೋದಿಲ್ಲ, ಮಾಡಬೇಡ, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಆಗ ನಮಗೆ ಒಂದು ರೀತಿ ನಮಗೆ ಧೈರ್ಯ ಇರುತ್ತೆ, ಆಗಲ್ಲ ಅಂತ ಒಂದೇ ಸಲ ಉತ್ತರ ಸಿಕ್ಬಿಡುತ್ತೆ ನಮಗೆ. ಆದರೆ ಇನ್ನೊಂದು ಸಲ ಏನಾಗುತ್ತೆ ಅಂದರೆ ಅದು ಮಿಕ್ಸ್ಡ್ ಒಪಿನಿಯನ್ ಬರುತ್ತೆ. ಒಂದೇ ಕೆಲಸ ಅದು ಒಬ್ಬರು ಮಾಡು ಆಗುತ್ತೆ ಅಂತ, ಇನ್ನೊಬ್ಬರು ಬೇಡ ಆಗೋದಿಲ್ಲ, ಹೋಗಬೇಡ, ಲಾಸ್ ಆಗುತ್ತೆ, ನಿಮಗೆ ಸರಿ ಬರಲ್ಲ, ಆಗ ಬರಲ್ಲ, ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ನಮಗೆ ಆ ಕೆಲಸ ತುಂಬ ಇಷ್ಟ ಇರುತ್ತೆ, ಅದನ್ನು ಕೈ ಬಿಡೋಕ್ಕೆ ಮನಸ್ಸೇ ಇರೋದಿಲ್ಲ. ಆದರೆ ಹೇಗೆ ನಿರ್ಧಾರ ತೊಗೊಳ್ಳೋದು? ಎಷ್ಟೋ ಜನ ಈ ರೀತಿ ಹೇಳಿದ ಮೇಲೆ ಆ ಕೆಲಸ ಶುರು ಮಾಡೋಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ. ಈ ರೀತಿ ಒಂದು ಕನ್ಫ್ಯೂಷನ್ ಆಗಿರ್ಬೋದು, ತುಂಬ ಜನಕ್ಕೆ ಆಗಿರುತ್ತೆ ಈ ಥರ. ಹಾಗಾಗಿ ನಾನೊಂದು ಕನ್ಫ್ಯೂಷನ್ ಆದಾಗ ಅದನ್ನು ಹೇಗೆ ಸರಿಪಡಿಸ್ಕೊತೀನಿ, ಹೇಗೆ ನಾನು ಡಿಸಿಷನ್ ತೊಗೊತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ ಮಂತ್ರಾಕ್ಷತೆಯಿಂದ ನಾವು ಸುಲಭವಾಗಿ ಕಂಡುಹಿಡಿಬೋದು, ಆಗುತ್ತಾ ಆಗಲ್ವಾ ಅಥವಾ ನಿಧಾನ ಆಗುತ್ತಾ ಅನ್ನೋದನ್ನು ಸುಲಭವಾಗಿ ತಿಳ್ಕೊಳ್ಬೋದು. ನಾನು ತುಂಬ ವರ್ಷದಿಂದ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ನನ್ನ ವಿಚಾರದಲ್ಲಿ 90% ಅಷ್ಟು ಒಳ್ಳೆಯದಾಗಿದೆ. ಈ ಒಂದು ಪುಟ್ಟ ವಿಚಾರನ ನಿಮ್ಮ ಹತ್ತಿರನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ದೇವ್ರಿಗೆ ಅರ್ಚನೆ ಮಾಡಿರ್ತೀವಿ, ದೇವ್ರಿಗೆ ಸಂಕಲ್ಪ ಮಾಡಿ ಅಕ್ಷತೆನ ಹಾಕಿರ್ತೀವಿ. ಆ akshate ಎಲ್ಲ ಕೂಡ ನೆಲದ ಮೇಲೆ ಬಿದ್ದಿರೋದನ್ನು ಬಿಟ್ಬಿಟ್ಟು ಮಣೆ ಮೇಲೆ ಅಥವಾ ನಾವು ಏನು ವಸ್ತ್ರ ಹಾಕಿರ್ತೀವೋ ಅದ್ರ ಮೇಲೆ ಬಿದ್ದಿರುವಂಥ ಅಕ್ಷತೆನ ಒಂದು ಬಟ್ಟಲಲ್ಲಿ ಎತ್ತಿಟ್ಕೋಬೇಕು. ಅದನ್ನು ನಾವು ಯಾವುದಾದ್ರೂ ಹೊಸ ಕೆಲಸಗಳಿಗೆ ಹೋಗುವಾಗ ತಲೆ ಮೇಲೆ ಹಾಕ್ಕೊಂಡು ಹೋಗಬೇಕು. ನಾನು ಕೂಡ ಅದೇ ರೀತಿಯೇ ಮಾಡ್ತೀನಿ. ಇದ್ರ ಜೊತೆಗೇ ದೇವಸ್ಥಾನದಲ್ಲಿ ತಂದದ್ದು ಮಂತ್ರಾಕ್ಷತೆನೂ ಕೂಡ, ಅಂದರೆ ರಾಯರ ದೇವಸ್ಥಾನದಿಂದ ತಂದದ್ದ ಮಂತ್ರಾಕ್ಷತೆಯನ್ನು ಹೀಗೆ ಕೂಡ ಒಂದು ಬಟ್ಲಲ್ಲಿ ಹಾಕಿರ್ತೀನಿ. ನಾವೆಲ್ಲಾದರೂ ಹೊರಗಡೆ ಹೋಗುವಾಗ ಇಲ್ಲ ಎಕ್ಸಾಮ್ಗಳಿಗೆ ಮಕ್ಕಳು ಹೋಗುವಾಗ ಅವ್ರಿಗೆ ಅಕ್ಷತೆಯನ್ನು ತಲೆ ಮೇಲೆ ಹಾಕಿ ಕಳಿಸ್ತೀವಿ. ಇದು ತುಂಬ ವರ್ಷದಿಂದ ಮಾಡಿಕೊಂಡು ಬಂದಿದ್ದೀನಿ. ಇದೇ ಒಂದು ಮಂತ್ರಾಕ್ಷತೆಯಲ್ಲಿ ನಮ್ಮ ಒಂದು ಕೆಲಸಗಳು ಆಗುತ್ತಾ ಇಲ್ಲವಾ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನು ಕೂಡ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸ್ವಲ್ಪ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ತಗೊಂಡು ನಮಗೆ ಇಷ್ಟವಾದ ದೇವರನ್ನು ನೆನೆಸ್ಕೊಂಡು akshate ಕಾಳನ್ನು ಸಪ್ರೇಟ್ ಮಾಡಬೇಕು. ಎರಡೆರಡು akshate ಕಾಳನ್ನು ಸಪ್ರೇಟ್ ಮಾಡ್ಕೊತಾ ಹೋಗಬೇಕು. ಅದನ್ನು ಎಣಿಸ್ಕೋಬೇಕು ಅಂತ ಏನೂ ಇಲ್ಲ, ಎರಡೆರಡು akshate ಕಾಳನ್ನು ಸಪ್ರೇಟ್ ಮಾಡ್ತಾ ಹೋಗಬೇಕು. ನಮ್ಮ ಕೆಲಸ ಆಗುತ್ತೆ ಅನ್ನೋದಾದರೆ ಕೊನೆಯಲ್ಲಿ ಜೋಡಿ ಅಕ್ಕಿ ಕಾಳೇ ಉಳಿಯುತ್ತೆ. ಆಗ ನಮ್ಮ ಯಾವುದೇ ಕೆಲಸ ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತಲೇ ಅರ್ಥ.
ನಮ್ಮ ಇಷ್ಟವಾದ ದೇವ್ರನ್ನ ನೆನೆಸ್ಕೊಂಡು ಕೆಲಸ ಆಗುತ್ತೆ ಅನ್ನೋದಾದರೆ ಕೊನೆಯಲ್ಲಿ ಜೋಡಿ ಕಾಳೆ ಉಳಿಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಈ ರೀತಿ ಸಪ್ರೇಟ್ ಮಾಡ್ಕೊತ ಶುರು ಮಾಡಬೇಕು. ತುಂಬ ಜಾಸ್ತಿ akshate ಕಾಳನ್ನ ತೊಗೊಳಕ್ಕೆ ಹೋಗಬೇಡಿ, ಅದನ್ನು ಸಪ್ರೇಟ್ ಮಾಡೋದಕ್ಕೆ ನಿಧಾನ ಆಗುತ್ತೆ. ಸ್ವಲ್ಪ ತೊಗೊಂಡ್ರೆ ಸಾಕು. ಇನ್ನೇನಾದರೂ ಮೊದಲಿಗೆ ಒಂಟಿ ಕಾಳು ಬಂದರೆ ಏನು ಮಾಡಬೇಕಪ್ಪ ಅಂದರೆ, ಮೊದಲನೇ ಸಲನೇ ಅದು ಸಪ್ರೇಟ್ ಮಾಡಿದಾಗೇ ಜೋಡಿ ಕಾಳು ಬಂದರೆ ಅದು ಆಗುತ್ತೆ ನಿಮ್ಮ ಕೆಲಸ ಅಂತಲೇ ಅರ್ಥ. ಮತ್ತೆ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ಮೊದಲನೇ ಸಲ ಒಂಟಿ ಕಾಳು ಬಂದರೆ ಮತ್ತೆ ಮತ್ತೆ ನೀವು ಪ್ರಯತ್ನ ಮಾಡ್ತಾಯಿರಿ. ಅಕಸ್ಮಾತ್ ಏನಾದರೂ ಆ ಕೆಲಸ ನಿಧಾನ ಆಗುತ್ತೆ ಅನ್ನೋದಾದರೆ ಒಂದೆರಡು ಮೂರು ಸಲ ಮಾಡಿದ್ಮೇಲೆ ಜೋಡಿ ಬಂದೇ ಬರುತ್ತೆ. ಇನ್ ಕೇಸ್ ಆ ಕೆಲಸ ಆಗೋದಿಲ್ಲ ಅನ್ನೋದಾದರೆ ನೀವು ಎಷ್ಟೇ ಸಲ ಮಾಡಿದ್ರೂ ಕೂಡ ನೀವು ಕೊನೆಯಲ್ಲಿ ಒಂಟಿ ಕಾಳೇ ಬರುತ್ತೆ. ನಾವು ಒಂದು ಸಲ ಈ ರೀತಿ ಸ್ವಲ್ಪ akshate ನ ಎತ್ಕೊಂಡು ಅದನ್ನು ಏನನ್ನು ಸಪ್ರೇಟ್ ಮಾಡಿರ್ತೀವಿ, ಮತ್ತೆ ಅದನ್ನು ಬಟ್ಲಲ್ಲಿ ಹಾಕಿ ಮತ್ತೆ ಬೇರೆ akshate ನ ತೊಗೊಂಡು ಮಾಡಿಕೊಂಡು ಜೋಡಿಸ್ಬೋದು. ಏಕೆಂದರೆ ನಮಗೆ ಒಂಟಿ ಕಾಳು ಬಂದಾಗ ನಾವು ಮತ್ತೆ 2-3 ಸಲ ಮಾಡೋದ್ರಿಂದ ಅದದೇ akshate ನ ತೊಗೊಂಡು ಮಾಡಬಾರ್ದು. ಅದನ್ನೆಲ್ಲ ಮತ್ತೆ ಬಟ್ಲಲ್ಲಿ ಹಾಕಿ ಅದರಲ್ಲಿ ಮತ್ತೆ ತೊಗೊಂಡು ಮತ್ತೆ ಜೋಡಿಸ್ಕೊತ ಶುರು ಮಾಡಬೇಕು. ಇದಂತೂ ತುಂಬಾ ನಿಜ, ಸತ್ಯ ಅಂತಲೇ ಹೇಳ್ಬೋದು. ನಾನು ತುಂಬ ಈ ರೀತಿ ಟ್ರೈ ಮಾಡಿದ್ದೀನಿ, ನನಗೆ ಒಳ್ಳೆ ಪಾಸಿಟಿವ್ ರಿಸಲ್ಟೇ ಬಂದಿದೆ. ನನ್ನ ಅನುಭವದೊಂದಿಗೆ ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ನಿಮಗೂ ಆ ರಾಯರ ಮೇಲೆ ನಂಬಿಕೆ ಇದ್ದರೆ ಮತ್ತು ನೀವು ನಂಬಿರೋ ದೇವ್ರ ಮೇಲೆ ನಂಬಿಕೆ ಇದ್ದರೆ ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಿಮಗೆ ಸರಿಯಾದ ಡಿಸಿಷನ್ ತೊಗೊಳ್ಳೋದಕ್ಕೆ ಆಗೋದೇ ಇಲ್ಲ ಅಂದಾಗ ಮಾತ್ರ ಈ ರೀತಿ ಪರೀಕ್ಷೆನ ಮಾಡ್ಕೋಬೋದು. ಆದರೆ ಪ್ರತಿಯೊಂದು ಕೆಲಸಕ್ಕೂ ನೀವು ಈ ರೀತಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತು ಹೊಸ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ನಾನು ಸಿಗ್ತೀನಿ. ಹೋಗ್ಬಿಟ್ಟು ಬರಲಾ? ಸರ್ವೇ ಜನ ಸುಖಿನೋ ಭವಂತು.